ನಾವೆಲ್ಲಿ ಸೋಲ್ತಾ ಇರೋದು ಗೊತ್ತಾ? ಎಲ್ಲಿ ಸೋಲ್ತಾ ಇರೋದು ಹೇಳಿ? ಆತ್ಮಿಕವಾದ ಯುದ್ಧದಲ್ಲಿ, ಆತ್ಮಿಕವಾದ ಜೀವಿತದಲ್ಲಿ. ಇವತ್ತು ನನ್ನ ಬಲಹೀನತೆ ಕಾಡ್ತಾ ಇದೆ ಅಂದ್ರೆ ಆತ್ಮಿಕದಲ್ಲಿಯೇ. ಕೆಲವರಿಗೆ ಪ್ರಾರ್ಥನೆ ಅಂದ್ರೆ ಬೋರು, ಪ್ರಾರ್ಥನೆ ಅಂದ್ರೆ ಬೇಸರ, ಪ್ರಾರ್ಥನೆ ಅಂದ್ರೆ ನೋವು, ಪ್ರಾರ್ಥನೆ ಅಂದ್ರೆ ವಿಷ ಕುಡ್ದಂಗೆ ನಮ್ಗೆ. ಹಲ್ಲೆಲೂಯಾ. ಇದು ಒಂದು ಮಹಾ ಪದವಿ ಇದು. ನೀನು ಎಂತವನ್ನು ಕೂಡ ನಂಬಿಕೆಯ ಪ್ರಾರ್ಥನೆಯಲ್ಲಿ ನೀವು ಜಯಿಸಲಿಕ್ಕೆ ಸಾಧ್ಯ ಪ್ರಿಯರೇ. ಈ ಒಂದು ಪದವಿಯನ್ನ ಬಿಟ್ಟು ನಾವೇನ್ ಮಾಡ್ತೇವೆ? ಲೋಕದ ಜೊತೆ ಯುದ್ಧ ಮಾಡ್ತೇವೆ, ಲೋಕದ ಜನರ ಜೊತೆ ಯುದ್ಧ ಮಾಡ್ತೇವೆ, ನನಗೆ ಬರುವಂತ ಪರಿಸ್ಥಿತಿಗಳ ಜೊತೆ ಯುದ್ಧ ಮಾಡ್ತೇವೆ, ನನಗೆ ಬರುವ ಕೊರತೆಗಳ ಜೊತೆ ಯುದ್ಧ ಮಾಡ್ತೇವೆ, ನನಗೆ ಬರುವ ಸಿಚುವೇಶನ್ಗಳ ಬಗ್ಗೆ ಯುದ್ಧ ಮಾಡ್ತೇವೆ ಹೊರತು ಯಾವತ್ತೂ ಆತ್ಮಿಕವಾದ ಯುದ್ಧವನ್ನು ನಾವು ಪ್ರಾರಂಭಿಸುವುದೇ ಇಲ್ಲ. ಪ್ರಾರ್ಥನೆ ಇಲ್ಲ ಅಂದ್ರೆ ನಾವು ಯಾವುದನ್ನು ಜಯಿಸಲಿಕ್ಕೆ ಸಾಧ್ಯ ಇಲ್ಲ.